ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಲ್ಲಮ ಪ್ರಭುದೇವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ವಚನವು ಹೀಗಿದೆ. ಎಣ್ಣೆ ಬೇರೆ ಬತ್ತಿ ಬೇರೆ, ಎರಡೂ ಕೂಡಿ ಸೊಡರಾಯಿತ್ತು. ಎಣ್ಣೆ ಬೇರೆ ಬತ್ತಿ ಬೇರೆ, ಎರಡೂ ಕೂಡಿ ಸೊಡರಾಯಿತ್ತು. ಕಾಯ ಬೇರೆ ಆತ್ಮ ಬೇರೆ, ಎರಡೂ ಕೂಡಿ ಒಡಲಾಯಿತ್ತು. ಮಿಗಬಾರದು ಮಿಗಬಾರದು, ಒಡಲಿಚ್ಛೆಯ ಸಲಿಸದೆ ನಿಮಿಷವಿರಬಾರದು. ಕಾಯಗುಣವಳಿದು ಮಾಯಾ ಜ್ಯೋತಿ ವಾಯುವ ಕೂಡುವ ಮುನ್ನ ಭಕ್ತಿಯ ಮಾಡಬಲ್ಲಡಾತನೇ ದೇವ ಗುಹೇಶ್ವರ. ಎಣ್ಣೆ ಬೇರೆ ಬತ್ತಿ ಬೇರೆ, ಎರಡೂ ಕೂಡಿ ಸೊಡರಾಯಿತ್ತು. ಕಾಯ ಬೇರೆ ಆತ್ಮ ಬೇರೆ, ಎರಡೂ ಕೂಡಿ ಒಡಲಾಯಿತ್ತು. ಮಿಗಬಾರದು ಮಿಗಬಾರದು, ಒಡಲಿಚ್ಛೆಯ ಸಲಿಸದೆ ನಿಮಿಷವಿರಬಾರದು. ಕಾಯಗುಣವಳಿದು ಮಾಯಾ ಜ್ಯೋತಿ ವಾಯುವ ಕೂಡುವ ಮುನ್ನ ಭಕ್ತಿಯ ಮಾಡಬಲ್ಲಡಾತನೇ ದೇವ ಗುಹೇಶ್ವರ. ಎಣ್ಣೆ ಮತ್ತು ಭಕ್ತಿ ಪರಸ್ಪರ ವಿಜಾತಿಯ ವಸ್ತುಗಳು. ಅವೆರಡೂ ಸೇರಿದಾಗ ಎರಡಕ್ಕೂ ಬೇರೆಯೇ ಆದಂತಹ ಬೆಳಕು ಉಂಟಾಗುತ್ತದೆ. ಅದೇ ರೀತಿ ಪಂಚಭೂತಾತ್ಮಕವಾದ ಶರೀರ, ಸಚ್ಚಿದಾನಂದದ ಅಂಶವಾದ ಆತ್ಮ ಎರಡೂ ಕೂಡಿ ಮಾನವ ಜೀವನವು ಪ್ರಕಾಶಿಸುತ್ತದೆ. ವಿವಿಧ ಪಾಪ ಪುಣ್ಯಗಳನ್ನ ಮನುಷ್ಯ ಮಾಡುತ್ತಾ ಬಹುರೀತಿಯ ಜನ್ಮಗಳನ್ನ ಎತ್ತುತ್ತಾನೆ. ಕೆಟ್ಟ ಕರ್ಮಗಳಿಂದ ಹೀನ ಜನ್ಮಕ್ಕೆ, ಪುಣ್ಯಕರ್ಮಗಳಿಂದ ಉತ್ತಮ ಜನ್ಮಕ್ಕೆ ಹೋಗುವನು. ಪಾಪ ಪುಣ್ಯಗಳಿಗೆ ಅತೀತವಾಗಿ ಕೆಲಸ ಮಾಡಿದಾಗ ಮಾತ್ರ ಏನೂ ಶ್ಲೇಷ ಉಳಿಯುವುದಿಲ್ಲ. ಅದನ್ನೇ ಅಲ್ಲಮ ಪ್ರಭುಗಳು ಮಿಗಬಾರದು ಮಿಗಬಾರದು ಎಂದು ಒತ್ತಿ ಒತ್ತಿ ಹೇಳುತ್ತಾರೆ. ಶರೀರಕ್ಕೆ ಅನೇಕ ಬಗೆಯ ಬಯಕೆಗಳು, ಅಗತ್ಯಗಳು ಇವೆ. ಇವನ್ನ ಪೂರೈಸದೆ ಒಂದು ಕ್ಷಣ ಸಹಿತ ಇರಲು ಸಾಧ್ಯವಿಲ್ಲದ ಪರಿಸ್ಥಿತಿ ಮಾನವನದು. ಹೀಗೆ ದೇಹವನ್ನ ಬಿಟ್ಟು ಬದುಕಲು ಸಾಧ್ಯವಿಲ್ಲ. ಆದ್ದರಿಂದ ಮಾನವ ಜೀವನದ ರಹಸ್ಯ ಸಾರ್ಥಕತೆ ಇರುವುದೇ ಹೇಗೆ? ಈ ಶರೀರ, ಮನ, ಬುದ್ಧಿ, ಇಂದ್ರಿಯಗಳನ್ನ ಬಳಸಬೇಕು ಎಂಬುದರಲ್ಲಿ. ಶರೀರ ತನ್ನ ಗುಣಗಳನ್ನ ಕಳೆದುಕೊಂಡು ಪಂಚಭೂತದಲ್ಲಿ ವಿಲೀನವಾಗುವ ಮೊದಲೇ ಭಕ್ತಿಯನ್ನ ಮಾಡಬೇಕು, ದೇವನ ಒಲ್ಮೆಯನ್ನ ಪಡೆಯಬೇಕು, ಪರಿಪೂರ್ಣತೆಯನ್ನ ಸಾಧಿಸಬೇಕು. ಎಣ್ಣೆ ಬೇರೆ ಬತ್ತಿ ಬೇರೆ, ಎರಡು ಕೂಡಿ ಸೊಡರಾಯಿತ್ತು. ಕಾಯ ಬೇರೆ ಆತ್ಮ ಬೇರೆ, ಎರಡು ಕೂಡಿ ಒಡಲಾಯಿತ್ತು. ಮಿಗಬಾರದು ಮಿಗಬಾರದು, ಒಡಲಿಚ್ಛೆಯ ಸಲಿಸದೆ ನಿಮಿಷವಿರಬಾರದು. ಕಾಯಗುಣವಳಿದು ಮಾಯಾ ಜ್ಯೋತಿ ವಾಯುವ ಕೂಡುವ ಮುನ್ನ ಭಕ್ತಿಯ ಮಾಡಬಲ್ಲಡಾತನೇ ದೇಹ ಗುಹೇಶ್ವರ. ಭಕ್ತಿಯ ಮಾಡಬಲ್ಲಡಾತನೇ ದೇವ ಗುಹೇಶ್ವರ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.